ಭಕ್ತರ ಭಾವನೆಗಳಿಗೆ ಧಕ್ಕೆ ತರುತ್ತಿರುವ ಗಣೇಶ ವಿಸರ್ಜನೆ. ಬೆಂಗಳೂರು ವಿಘ್ನ ವಿನಾಯಕ ಗಣೇಶ ಹಬ್ಬದ ಪ್ರಯುಕ್ತ ನಗರ ಪ್ರಮುಖ ಬಡಾವಣೆಗಳಲ್ಲಿ ಪಿಒಪಿ 10 ಅಡಿಗಿಂತ ಮೇಲ್ಪಟ್ಟ ಗಣೇಶ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆಯನ್ನು ಕ್ರೇನ್ನಿಂದ ತಳ್ಳುವ ಮೂಲಕ ಹಾಗೂ ಗಣೇಶ ಮೂರ್ತಿಗಳ ಮೇಲೆ ಕಾಲುಗಳನ್ನು ಇಟ್ಟು ತುಂಡರಿಸಿ ವಿಸರ್ಜನೆ ಮಾಡಿ ಭಕ್ತರುಗಳು ಭಾವನೆ ಧಕ್ಕೆ ತಂದಿರುವುದನ್ನು ಖಂಡಿಸಿ ಖ್ಯಾತ ವಕೀಲರಾದ ಡಿ.ಲಕ್ಷ್ಮಿ ವೆಂಕಟೇಶ್ ರವರು ಖಂಡನೆ ವ್ಯಕ್ತಪಡಿಸಿದರು.
ನೋಡಿ, ಗಣೇಶ ಅಂದರೆ ಆರಾಧ್ಯ ದೈವ. ಇವತ್ತು ಪೂಜೆ ದೇಶಾದ್ಯಂತ ನಡೆಯುತ್ತೆ. ವಿಸರ್ಜನೆ ಮಾಡಬೇಕಾದ್ರೆ ಎಂತೆಂಥ ಘಟನೆಗಳು ಸಹ ನೀವು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸಹ ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಮಸ್ಕಾರ, ನಾನು ಡಿ.ಲಕ್ಷ್ಮಿ ವೆಂಕಟೇಶ್ ಅಂತೇಳಿ ಅಡ್ವೊಕೇಟ್. ಈಗ ನೋಡಿ, ನಾವು ಗಣೇಶನ್ನ ಮೊದಲನೇ ಅಧಿಪತಿ ಅಂತೇಳಿ ಹೇಳಿ ಅವ್ರಿಗೆ ನಾವು ಭಾಳಷ್ಟು ಪ್ರಾಮುಖ್ಯತೆ ಕೊಟ್ಟು ಎಲ್ಲ ಕಾರ್ಯಕ್ಕೂ ಅವ್ರನ್ನೇ ನಾವು ಪೂಜೆ ಮಾಡ್ತೀವಿ. ಈಗಿದ್ದಾಗ ನಾವು ಈಗ ನೋಡ್ತಾ ಇದ್ದೀವಿ, ನಮ್ಮ ಬೆಂಗಳೂರಿನಲ್ಲಿ ಏನಾಗಿದೆ ಅಂದರೆ ಒಂದು ದೊಡ್ಡಸ್ತಿಕೆನೋ ಅಥವಾ ಪೈಪೋಟಿನೋ ಏನಂತಾರಲ್ಲ, 10-15 ಅಡಿ ಗಣೇಶ, 25 ಅಡಿ ಗಣೇಶ ತರ್ತಾರೆ. ಅದನ್ನ ವಿಸರ್ಜನೆ ಮಾಡೋಕ್ಕೆ ನಮ್ಮಲ್ಲಿ ಯಾವುದೇ ಸುಸಜ್ಜಿತವಾದ ಒಂದು ಕೆರೆ ಆಗಲಿ, ಒಂದು ದೊಡ್ಡ ಸಮುದ್ರ ಆಗಲಿ ಇಲ್ಲ. ಏನಿದ್ರೂ ನಾವು ಚಿಕ್ಕ ಚಿಕ್ಕ ಟ್ಯಾಂಕಲ್ಲಾಗಲಿ ಅಥವಾ ಸುತ್ತಮುತ್ತಲಿ ಇರ್ತಕ್ಕಂಥ ಕೆರೆನಾಗಲಿ ವಿಸರ್ಜನೆ ಮಾಡಬೇಕು. ನಾವು ಅದನ್ನು ಮಾಲಿನ್ಯ ಮಾಡ್ತಾ ಇದ್ದೀವಿ. ನಾನು ಹೇಳೋದು ಒಂದೇ, ನನ್ನ ಒಂದು ಮನವಿ ಏನು ಅಂತ ಹೇಳಿದ್ರೆ, ತಾವು ದಯವಿಟ್ಟು ಗಣೇಶ ಮೂರ್ತಿ ತರಬೇಕಾದ್ರೆ POP ಆಗಲಿ, 10-15 ಅಡಿಯಿಂದಾಗಲಿ ತರೋದು ಬೇಡ. ಅದನ್ನು ಒಂದು ಚಿಕ್ಕದು ಒಂದು ಮೂರ್ತಿ ತಂದು, ಯಾವುದೇ ತಂದ್ರೂ ನೀವು ಗಣೇಶನ ಪೂಜೆ ಮಾಡೋದೆ ಒಂದು ಏನು ಚಿಕ್ಕದು ತಂದರೆ ಜಾಸ್ತಿ ಭಕ್ತಿ ಇದೆ, ದೊಡ್ಡದು ತಂದರೆ ಭಕ್ತಿ ಇದೆ ಅನ್ನೋದೇನಲ್ಲ. ಎಲ್ಲ ಗಣೇಶನಲ್ಲೂ ಒಂದೇ ಥರ ಭಕ್ತಿ ಇರುತ್ತೆ. ನೀವುಗಳು ಅಷ್ಟೆಲ್ಲ ಪೂಜೆ ಮಾಡಿ ಕೊನೆಗೆ ಅದರ ವಿಸರ್ಜನೆ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಗಣೇಶನ ಇದು ಛಿದ್ರ ಛಿದ್ರ ಮಾಡಿ, ಇದು ಅದ್ರ ಮೇಲೆ ನಿಂತ್ಕೊಂಡು ತುಳಿದು ಅದ್ರ ಕೈ ಇದನ್ನೆಲ್ಲ ಕತ್ತರಿಸಿ ಬಿಸಾಕಿ ಈ ಥರ ಎಲ್ಲ ಮಾಡ್ತಾರೆ. ಭಾಳ ದುಃಖವಾದ ಸಂಗತಿ. ನಾನು ಹೇಳೋದು ನಿಮಗೆ, ನಾನು ಮತ್ತೆ ಒಂದು ಮನವಿ ಮಾಡೋದೇನೆಂದರೆ, ತಾವು ದಯವಿಟ್ಟು ಗಣೇಶನ ತನ್ನಿ, ಪೂಜೆ ಮಾಡಿ, ನಾವು ಭಕ್ತಿಯಿಂದ ಪೂಜೆ ಮಾಡೋಣ. ಅದು ನೀವು ತರುವಂಥ ಗಣೇಶ 10-15 ಲಕ್ಷದ್ದಿರುತ್ತೆ. ಅದು ತರೋ ಬದಲು ಒಂದು 8-10 ಸಾವಿರ ರೂಪಾಯಿ, 25,000 ರೂಪಾಯಿ ಅಥವಾ 50,000 ರೂಪಾಯಿ ಗಣೇಶ ತಂದು ಇನ್ನು ಮಿಕ್ಕಿದ ದುಡ್ಡನ್ನ ತಮ್ಮ ಸುತ್ತಮುತ್ತಲು ಇರತಕ್ಕಂಥ ಒಂದು ಬಡ ವಿದ್ಯಾರ್ಥಿಗಳಿಗಾಗಲಿ, ಒಂದು ಬಡ ಕುಟುಂಬಕ್ಕಾಗಲಿ ಸಹಾಯ ಮಾಡಿದ್ರೆ ಅವರು ನಿಮ್ಮನ್ನು ಅವರು ಇದು ಪೂರ್ತಿ ನೆನೆಸ್ಕೊಳ್ತಾರೆ ನಿಮ್ಮನ್ನು. ಹಾಗಾಗಿ ನನ್ನ ಒಂದು ಮನವಿ, ದಯವಿಟ್ಟು ಗಣೇಶನಿಗೆ ಅಪಮಾನ ಮಾಡಬೇಡಿ. ನಮ್ಮ ಒಂದು ಸಂಸ್ಕೃತಿನ ನಾವು ಬೆಳೆಸ್ಕೊಂಡು ಹೋಗೋಣ. ನಾವು ಆದಷ್ಟು ಮಟ್ಟಿಗೆ ಒಂದು 5ರಿಂದ 8 ಅಡಿ ಇರುವಂಥ ಗಣೇಶನ ತಂದು, ಮಣ್ಣಲ್ಲಿ ಕರಗುವಂಥ ಗಣೇಶನ ತಂದು ಪೂಜೆ ಮಾಡೋಣ. ಅದಕ್ಕೆ ಒಂದು ಮೆರವಣಿಗೆ ಮಾಡಿ ಅಥವಾ ಒಂದು ನಾವು ಬೀಳ್ಕೊಡುಗೆನ ಚೆನ್ನಾಗಿ ಮಾಡಿ ಅದನ್ನು ನಾವು ವಿಸರ್ಜನೆ ಮಾಡುವಂಥದ್ದು ಒಂದು ಪದ್ಧತಿನ ಇನ್ನು ಮುಂದೆ ಬೆಳೆಸ್ಕೊಳ್ಬೇಕು ಅಂತೇಳಿ. ನಾನು ಕೇಳ್ಕೊಳ್ತಾ.